ಟಿವಿ ಇದೆ.
ಇಲ್ಲ ಇಲ್ಲ, ಅಲ್ಲೇ ಮುಟ್ಕೊಡ್ದು,
ಇಲ್ಲ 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 ಕ್ಯಾಬ್.
ಸರ್,
ಒಂದು ನಿಮಿಷ, ಒಂದು ನಿಮಿಷ,
ಮುಟ್ಕೊಡ್ದು. ಮೊಬೈಲ್ ಯಾಕೆ ಮುಟ್ತೀರಾ?
ನಾನು ಅವ್ರನ್ನ ಮಾತಾಡ
ಏಯ್, ಲೈವ್ ಮಾಡೋದು ನೀನು. ಮೊಬೈಲ್ ಯಾಕೆ ಮುಟ್ತೀರಾ ನೀವು?
ಒಂದು ನಿಮಿಷ, ಒಂದು ನಿಮಿಷ.
ಏಯ್ ಮೊಬೈಲ್ ಲೈವ್ ಮಾಡ ಮಾಡ, ಅದೇನಾಗುತ್ತೆ ನೋಡ್ತೀನಿ.
ಹಾಂ,
ಆಯ್ತು, ಅದೇ ಇಲ್ಲ ಬೇಡ, ನೀನು ಲೈವ್ ಮಾಡ, ಲೈವ್ ಮಾಡ ನೀನು, ಲೈವ್ ಮಾಡ ನೀನು.
ಸಿಸಿಟಿವಿ ಫುಟೇಜ್ ನ ನೀವು ರೈಟಿಂಗ್ ಅಲ್ಲಿ ಕೇಳಿ, ನಾವು ಕೊಡ್ತೀವಿ.
ಏಯ್, ಇನ್ನೊಂದು ಮೊಬೈಲ್ ಮಾಡ, ಆಯ್ತು ಮಾಡ, ಆಯ್ತು. ಯಾರು ಹೇಳ್ದೋ ನಿಮ್ಗೆ ಲೈವ್ ಮಾಡಬೇಡ ಅಂತ?
ಮೊಬೈಲ್ ಯಾಕೆ ಬಿಡ್ತೀರಾ ನೀವು? ಅದೇ
ಏಯ್, ಲೈವ್ ಮಾಡ ನೀನು, ಯಾರು
ಗೌರ್ಮೆಂಟ್ ಆಫೀಸಲ್ಲಿ ಎಲ್ಲೂ ಮಾಡೋಂಗಿಲ್ಲ.
ಮೊಬೈಲ್ ಯಾರ ಮೊಬೈಲ್ ಯಾಕೆ ಬಿಡ್ತೀರಾ ಮೊಬೈಲ್ ನೀವು?
ಇನ್ನೊಂದು ಮೊಬೈಲ್ ಮಾಡ. ಏಯ್ ಸುಮ್ಮನೆ ಇನ್ನೊಂದು ಮೊಬೈಲ್ ಮಾಡ.
ನಾನು ನಿಮ್ಮನ್ ಮುಟ್ಟಿದ್ದು ಮೊಬೈಲ್
ಮೊಬೈಲ್ ನಾವು ಮಾಡ್ತೀವಿ.
ಮೊಬೈಲೇ ಮುಟ್ಟಿದ್ದು ಯಾಕೆ? ನಮ್ಮನ್ನ ಯಾಕೆ ಬಿಡ್ತೀರಾ?
ಮೊಬೈಲ್ ಯಾಕೆ ಮುಟ್ತೀರಾ ನೀವು? ಮೊಬೈಲ್ ಯಾಕೆ ಮುಟ್ತೀರಾ ನೀವು?
ಅಲ್ಲ, ನಮ್ಮನ್ನ ಯಾಕೆ ಬಿಡ್ತೀರಾ?
ನನ್ ಜೊತೆ ಜೋರಾಗಿ ಮಾತಾಡೋದು.
ಏನು ಮೊಬೈಲ್ ಯಾಕೆ ಮುಟ್ತೀರಾ?
ನಾನು ಅವ್ರು ಕರೀತಾ ಇದ್ದೀನಿ.
ಮೊಬೈಲ್ ಮುಟ್ಟೋ ರೂಲ್ಸ್ ಇಲ್ಲ ನಿಮ್ಗೆ.
ನಮ್ಮನ್ನ ಯಾಕೆ ಬಿಡ್ತೀರಾ? ಇಲ್ಲಿ ರೆಕಾರ್ಡ್ ಇಲ್ವಾ ಇಲ್ಲಿ?
ಹಾ, ಮೊಬೈಲ್ ಏನಕ್ಕೆ ಮುಟ್ತೀರಾ ನೀವು?
ಮಾತಾಡ್ತೀರಾ ನೀವು? ನಾನು ಕರೀತಾ ಇದ್ದೀನಿ.
ಏನ್ ಅನ್ಬಿಟ್ಟು ಪೊಲೀಸ್ ಸ್ಟೇಷನ್ ಮುಟ್ಟು ನೀವ್ ಹೇಳ್ದಂಗೆಲ್ಲ ಕೇಳ್ತಾರಾ?
ಯಾರು ಹೇಳಿದ್ದು ಕೇಳಿ ಅಂತ.
ಹಾ, ಲೈವ್ ಮೊಬೈಲ್ ಹೆಂಗ್ ಮುಟ್ಟಾಕ್ ಬರ್ತೀರಾ?
ಅವ್ರನ್ನ ಮಾತಾಡ್ಸ್ಲೇಬಾರ್ದ ನಾವು?
ಏನ್ ಮಾತಾಡ್ಸ್ಬಾರ್ದು?
ಮಾತಾಡ್ಸಿ ಊಟದ ಯಾಕೆ ಬಿಡ್ತೀರಾ?
ಲೈವ್ ಮಾಡ್ಬೇಡ ಅಂತ ಯಾರಿಗೂ ಹೇಳೋ ಅಧಿಕಾರ ಇಲ್ಲ.
ನೀವು ನನ್ ಜೊತೆ ಜೋರಾಗಿ ಮಾತಾಡೋ
ಇಲ್ಲ, ಮಾಡ್ತೀವಿ.
ಗೌಡ್ರೆ ಬನ್ನಿ, ಗೌಡ್ರೆ, ಮೊಬೈಲ್ ಒಂದ್ ನಿಮಿಷ,
ಪೊಲೀಸ್ ಎಲ್ಲ ಜಾಸ್ತಿ ನಡೀತಾ ಇದೆ, ಅನ್ಯಾಯ ನಡೀತಾ ಇರೋದು ಇಲ್ಲಿ.
ಒಬ್ರನ್ನ ಕರಿಯಬಾರ್ದ?
ಮೊಬೈಲ್
ಒಂದ್ ನಿಮಿಷ,
ಕರಿಬಾರ್ದ?
ಮೊಬೈಲ್ ಹೆಂಗ್ ಮುಟ್ತೀರಾ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ.
ಮೊಬೈಲ್ ಎಲ್ಲ ಕಿತ್ಕೊ ಕುಡ್ದು.
ಕೈ ಮುಟ್ಟಿ.
ಮೊಬೈಲು ಅಲ್ಲಿ
ನನ್ ಜೊತೆ ಜೋರಾಗಿ ಮಾತಾಡ್ಬೇಡಿ ಅಂತ ಹೇಳ್ತಾ ಇದ್ದೀನಿ ನಾನು.
ಹಾ, ಇಲ್ಲ, ನಿಮ್ ಜೊತೆ ಮಾತಾಡ್ತಾರೆ. ಮೊಬೈಲ್ ಕೈ ಹಾಕಿದ್ಕೆ ಮೊಬೈಲ್ ಕಟ್ಟ, ಮೊಬೈಲ್ ಹೆಂಗ್ ಕಿತ್ಕೋತೀರ ನೀವು?
ನಾನು ಅವ್ರನ್ನ ಕರೀತಾ ಇದ್ದೀನಿ.
ಗೌಡ್ರೆ, ಗೌಡ್ರೆ, ಒಂದ್ ನಿಮಿಷ ಕೂತ್ಕೊಳ್ಳಿ,
ಅದೆಲ್ಲ ಜೋರಾಗಿ ಮಾತಾಡೋದು ಬೇಡ
ಬೇಡ, ಯಾರಾದ್ರೂ ನಾವೇನು ಇದ್ ಮಾಡಿ ಎಲ್ಲೋ ಅವಶ್ಯಕತೆ ಇಲ್ಲ ಇಲ್ಲಿ.
ಒಂದ್ ನಿಮಿಷ. ರೆಕಾರ್ಡ್
ನಿಧಾನಕ್ಕೆ ಮಾತಾಡಿ ನೀವು.
ಹಾ, ಮೊಬೈಲ್ ಕಿತ್ಕೊಳಕ್ ಏನ್ ಕೊಡಿದು?
ಮಾಡಕ್ಕೆ ಪರ್ಮಿಷನ್ ಇದೆ, ಒಂದ್ ನಿಮಿಷ. ರೆಕಾರ್ಡ್ ಮಾಡಕ್ಕೆ ಪರ್ಮಿಷನ್ ಇದೆ,
ಇಲ್ಲ,
ಯಾರು ಹೇಳಿದ್ದು?
ಹಾಗಾಗಿ ನಾವು ರೆಕಾರ್ಡ್ ಮಾಡ್ತೀವಿ.
ಕೊಡಿ ಬಿಡಪ್ಪ, ನಾನು ಮಾತಾಡ್ತೀನಿ.
ಕೊಡಿ, ನಾವು ಇದನ್ನ ಕೊಡ್ತೀವಿ.
ಏನು ಕೊಡಬೇಡ, ಕೊಡಿ, ಇನ್ಸ್ಪೆಕ್ಟರ್ ಬರ್ಲಿ ಬಿಡ.
ಆಮೇಲೆ ಬನ್ನಿ, ಕೂತ್ಕೊಳ್ಳಿ.
ಹಾ, ಲೈವ್ ಮಾಡಿ.
ಅವ್ರ ಹತ್ರ ಮಾತಾಡ್ಬೇಡಿ, ಅವ್ರ ಹತ್ರ ಮಾತಾಡ್ಬೇಡಿ.
ನಮಸ್ಕಾರ ಬಂಧುಗಳೇ, ಇವತ್ತು ನಾವು ಸ್ಟೇಷನ್ ತೋರ್ಸ.
ಇಲ್ಲಿ ಆಫೀಸರ್ ಇದಾರೆ ಅಲ್ಲಿ.
ಇವತ್ತು ನಾವು ಬೆಳ್ಳೂರು ಪೊಲೀಸ್ ಸ್ಟೇಷನ್ ಬಂದಿದ್ವಿ. ಬೆಳ್ಳೂರು ಸ್ಟೇಷನಿನ ಪೊಲೀಸ್ನವರ ಬೇಜವಾಬ್ದಾರಿ. ನಮ್ಗೇನೆ ಇಷ್ಟು ಧಮಕಿ ಹಾಕ್ತಾರೆ ಇವರು ಅಂದ್ರೆ ಜನಸಾಮಾನ್ಯರಿಗೆ ಯಾವ ತರ ಧಮಕಿ ಹಾಕ್ತಾರೆ ಪೊಲೀಸ್ನವರು ಅನ್ನೋದು ಯೋಚನೆ ಮಾಡ್ಬೇಕು. ಇಲ್ಲಿನ ಸಿಬ್ಬಂದಿ ತೋರ್ಸಪ್ಪ, ಅವ್ರ ಹೆಸರು ತೋರ್ಸ ನೋಡಿ. ಇಲ್ಲಿ ನಮ್ಮ ಇವರು ಮಹಿಳಾ ಸಿಬ್ಬಂದಿ ಬಹಳ ಮೊಬೈಲ್ ನ ಅವರ ಮಹಿಳಾ ಸಿಬ್ಬಂದಿ ಮೊಬೈಲ್ ನ
ಸಿಸಿಟಿವಿ ಫುಟೇಜ್ ನಾವು ವಾಪಸ್ ಕೇಳಿದೀವಲ್ಲ, ನೀವು ವಾಪಸ್ ಕೊಟ್ಟಿಲ್ಲ. ಸಿಸಿಟಿವಿ ಫುಟೇಜ್ ಕೊಡಿ ಅಂತ ಹೇಳಿದ್ವಿ.
ಕುಂಬಾರ್, ಎಸ್ ಎಸ್ ಕುಂಬಾರ್ ಅಂತ.
ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ. ಮೊಬೈಲ್ ನ ಕಿತ್ಕೊಳ್ಳೋಕೆ ಹಕ್ಕು ಯಾರು ಕೊಟ್ಟಿದ್ದು ಇವ್ರಿಗೆ
ಹಾ,
ಫುಟೇಜ್ ಕೊಟ್ಟಿದ್ದೀರಾ ನೀವು?
ಅನ್ನೋದು ನಮ್ಮ ಪ್ರಶ್ನೆ ಇವಾಗ. ಇಲ್ಲಿ ಜನಸಾಮಾನ್ಯರಿಗೆ ಲೈವ್ ಮಾಡ, ವಿಡಿಯೋ ಲೈವ್ ಮಾಡ್ತೀವಿ, ನಮ್ಗೆ ಹಕ್ಕಿದೆ, ನೀವು ಕೇಳೋ ಅವಶ್ಯಕತೆ ಇಲ್ಲ.
ಸಲ್ಸಿದೀರ ಅರ್ಜಿ ಸಲ್ಸಿದ್ದೀರಿ. ನಾವು ಒಪ್ಕೋಬೇಕಾ ಹೋಗಿ?
ಓಕೆ, ಮೇಲಧಿಕಾರಿ ಯಾರು ಕರೆಸಿ
ಸಿಸಿಟಿವಿ ಫುಟೇಜ್ ಕೊಡಿ ಅಂತ ನಾವು ಕೇಳಿದೀವಿ, ಅದು ಹೇಳಿದ್ರು ನೀವು ಕೊಟ್ಟಿಲ್ಲ
ಕರೆಸಿ, ನಾ ಮಾತಾಡ್ತೀವಿ.
ನಮ್ಮನ್ನ ಯಾಕೆ ಬಿಡ್ತೀರಾ?
ಅಲ್ಲಿ.
ಈ ನೋಡಿ ಮಹಿಳಾ ನೋಡಿ ಇಲ್ಲಿ ಇಲ್ಲ, ಇಲ್ಲಿ ಮಹಿಳಾ ಸಿಬ್ಬಂದಿಗಳು ದೌರ್ಜನ್ಯ ಯಾವ ರೀತಿ ಮಾಡ್ತಾವ್ರೆ.
ಮೊಬೈಲ್ ಯಾಕೆ ಬಿಡ್ತೀರಾ ನೀವು? ಮಾತಾಡಿ, ಮಾತಾಡಿ ಮೇಡಮ್, ನೀವು ಮಾತಾಡಿ, ಮಾತಾಡಿ. ಕೂತಿದ್ದವ್ರು ಎದ್ ಬಂದು ಮೊಬೈಲ್ ಕಿತ್ಕೋತೀರಾ ಅಂದ್ರೆ ಇಲ್ಲಿ. ಹಾ,
ಲೈವ್ ಮಾಡಕ್ ಹೋದಂತ ಸಂದರ್ಭದಲ್ಲಿ ಪೊಲೀಸರು ಫೋನ್ ಕಿತ್ಕೊಳಕ್ ಬರ್ತಾ ಇದ್ದಾರೆ. ಕಿತ್ಕೊಳ್ಳೋ ಅಧಿಕಾರ ಇವ್ರಿಗೆ ಯಾರು ಕೊಟ್ಟಿದ್ದು? ಸಾರ್ವಜನಿಕರ ಇದು ಪೊಲೀಸ್ ಸ್ಟೇಷನ್ ಇದು. ಸಾರ್ವಜನಿಕರಿಗೆ ಗೌರವ ಕೊಡದಿರೋದು ಪೊಲೀಸ್ ಇಲಾಖೆ ದುರ್ದೈವ. ಪೊಲೀಸ್ ಇಲಾಖೆ ಅಂತ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಭ್ರಷ್ಟಾಚಾರ ನಡೀತಾ ಇದೆ. ದುಡ್ಡು ಯಾರು ಕೊಡ್ತಾರೆ ಅವ್ರ ಕಡೆ ಬಂತು ಪೊಲೀಸ್ ಇಲಾಖೆ ಇರೋದು. ಯಾವುದೇ ರೀತಿ ಬಡಬಗ್ರಿಗೆ ನ್ಯಾಯ ಸಿಗೋದಿಲ್ಲ. ಬೆಳ್ಳೂರು ಸ್ಟೇಷನ್ ಅಲ್ಲಿ ಹುಡುಗ ಬರದೆ ಒಂದು ತಿಂಗಳಿಂದ ಅಲಿತಾ ಇದ್ದಾನೆ,
4 ತಿಂಗಳು, 4 ತಿಂಗಳಾಗಿದೆ.
4 ತಿಂಗಳಿಂದ ಅಲಿತಾ ಇದ್ದಾನೆ. ಒಂದು FIR ಮಾಡಕ್ ಆಗಿಲ್ಲ ಈ ಸ್ಟೇಷನ್ ಅಲ್ಲಿ, ಒಂದು ಎನ್ಕ್ವೈರಿ ಮಾಡಕ್ ಆಗಿಲ್ಲ. ದಬ್ಬಾಳಿಕೆ ಬೇರೆ ಮಾಡ್ತಾರೆ ಇಲ್ಲಿ. ಅದ್ ಯಾರು ಬರ್ತಾರೆ ಬರ್ಲಿ ನೋಡ್ತೀನಿ ನಾನು. ಈ ಒಬ್ಬ ಒಲೆ ತಿನ್ನವನೇ MLC ಆಗಿದೆ, ಒಂದು FIR ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ ಏನ್ ವ್ಯವಸ್ಥೆ, ಕಾನೂನು ವ್ಯವಸ್ಥೆ ಇದೆ? ದಯವಿಟ್ಟು ಪರಮೇಶ್ವರೇ, ನಿಮ್ಮಂತ ಬೇಜವಾಬ್ದಾರಿ ಸಚಿವರು ಇರೋದ್ರಿಂದ ಮತ್ತೆ ಇದು ಯಾರು DG IGP Mohan, Alok Mohan ಅವರು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ಮಂಡ್ಯ SP Mallikarjun ಅವರು ಇದ್ರ ಬಗ್ಗೆ ಮಾನ್ಯ ಮಾತಾಡಿದೀವಿ, ಅವರು ಫೋನ್ ಮಾಡಿ ಹೇಳೋರೆ, ಆದ್ರೂ ಬೇಜವಾಬ್ದಾರಿಯಿಂದ ನಡ್ಕೋತಾ ಇದ್ದಾರೆ. ಇಲ್ಲಿ ಬಂದಿರುವಂತ ಇನ್ಸ್ಪೆಕ್ಟರ್ ರವಿಕುಮಾರ್ ಅಂತ ಹೇಳ್ಬಿಟ್ಟು ಫಸ್ಟ್ ನಾಗಮಂಗಲ ರೂರಲ್ ಇದ್ರು, ಆಮೇಲೆ ಇವಾಗ ಬೆಳ್ಳೂರಿಗೆ ಬಂದಿದ್ದಾರೆ. ಇದಕ್ಕಿಂತ ಮೊದಲು ಮಂಡ್ಯದಲ್ಲಿ ಗ್ರಾಮಾಂತರ ಸ್ಟೇಷನ್ ಇದ್ದ ವ್ಯಕ್ತಿ. ಯಾಕಂದ್ರೆ ಇವರು ಸ್ವಲ್ಪ ಬೇಜವಾಬ್ದಾರಿ ಅಂತ ಹೇಳ್ಬೋದು, ಜನಗಳಿಗೆ ಮರ್ಯಾದೆ ಕೊಡೋದಿಲ್ಲ. ದಯವಿಟ್ಟು ಪೊಲೀಸ್ ಇಲಾಖೆ ಬಂದಂತ ಜನಗಳನ್ನ ಗೌರವದಿಂದ ಮಾತಾಡಬೇಕು. ಈ ತರ ದೌರ್ಜನ್ಯಕ್ಕೆಲ್ಲ ಬಗ್ಗೋರಲ್ಲ ನಾವು. ದಯವಿಟ್ಟು ಈ ಲೈವ್ ಹಿಂಗೆ ಇರಲಿ. ಯಾರು ಇನ್ಸ್ಪೆಕ್ಟರ್ SP phone ಮಾಡ, SP number phone ಮಾಡ.
ಅಣ್ಣ ಬಾರಣ್ಣ, ಮಾಡಿದ್ರ ಫೋನು?
ಹಂಗೆ ಇರಲಿ, ಹಂಗೆ ಇರಲಿ. SP phone ಮಾಡ, SP phone ತಗಪ್ಪ.
ಇನ್ನೊಂದು ಮಾಹಿತಿ ಏನು ಅಂತ ಹೇಳಿದ್ರೆ, ಈ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಾಗ ಕುಟುಂಬ ಸಮೇತ ಬಂದಾಗ ಈ ದೌರ್ಜನ್ಯ ಎಸಗಿದ್ದಾರೆ.
ಹೇ, SP phone ಮಾಡ, ಕೊಡಿ.
ದೌರ್ಜನ್ಯ ಎಸಗಿದ ಮೇಲೆ ಇಲ್ಲಿ ಮಹಿಳೆಯರನ್ನು ಸಹ ಎಳೆದಾಡಿದ್ದಾರೆ. ಎಳೆದಾಡಿದಾಗ ಇವರು ಒಂದು CCTV footage ಕೇಳಿದ್ದಾರೆ. ಅದರ ಒಂದು RTI application ಸಹ ನನ್ನ ಕೈನಲ್ಲಿದೆ. ಇವ್ರು ಹೇಳ್ತಾ ಇದ್ದಾರೆ ನಾನು CCTV ಇದೆ ಅಂತ. ಅಲ್ಲಿ ಹಿಡಿಯಪ್ಪ ಮೇಡಮ್, ಹಿಡಿಯಪ್ಪ, CCTV footage ಇದೆ ಅಂತ ಹೇಳ್ತಾ ಇದ್ದಾರೆ. CCTV footage ಕೇಳಿದ್ರೆ CCTV footage ಕೊಟ್ಟಿಲ್ಲ. ಯಾವ್ದು ಕೊಟ್ಟಿಲ್ಲ ಮೇಡಮ್ ಅವರೇ CCTV footage ಇದುವರೆಗೂ? ನೀವು RTI ನಲ್ಲಿ ಅಪ್ಲೈ ಮಾಡಿದೀರಲ್ಲ, CCTV ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಅದ್ರ CCTV footage ಕೇಳ್ಬಿಟ್ಟು ಅಪ್ಲಿಕೇಶನ್ ಹಾಕಿದ್ದಾರೆ.
ಸರ್ ಬನ್ನಿ, ಯಾರು ಇನ್ಚಾರ್ಜ್ ಇದ್ದಾರೆ ಈಗ ಸ್ಟೇಷನ್ ಅಲ್ಲಿ? ಯಾವಾಗ ಕೊಡೋದು ಸರ್?
ಎಷ್ಟು ದಿನ ಕೊಡ್ಬೇಕು? ಎಷ್ಟು ದಿನ
ಇವಾಗ
ಏನ್ ಕೊಟ್ಟಿಲ್ಲ
ಕೊಡ್ಬೇಕು? ಅದಕ್ಕೆ
ಯಾರಿದ್ದಾರೆ ಸರ್ ಇಲ್ಲಿ
ನಿಮ್ಗೆ CCTV footage?
ಯಾಕೆ ಎಷ್ಟು ದಿನ ಕೊಡ್ಬೇಕು?
ಈಗ ಸ್ಟೇಷನ್ ಅಲ್ಲಿ ಏನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಾವು CCTV ಐತೆ ಅಂತ ನೀವು ಒಪ್ಕೊಂಡಿದ್ದೀರಾ, ಆದ್ರೆ
ರಿಪ್ಲೈ ಕೊಟ್ಟಿದ್ದೀರ ಅದಕ್ಕೆ ಏನಾದ್ರು? ನೋಡಿದು, ಅದು ನೋಡಿ ಅದು.
ಸರ್? ಈಗ ಒಂದು ನಿಮಿಷ ಸರ್, ಅವ್ರು ಮಾತಾಡ್ತಾರೆ
CCTV footage ಅಂತ ಕೇಳ್ತಾ ಇದೀವಿ.
ಆಯ್ತು ಸರ್, ಒಂದ್ ನಿಮಿಷ, ನಾನು ಮಾತಾಡ್ತೀನಿ sir.
ಸರಿ ಇಲ್ಲ ಅವರು.
CCTV footage ಅಂತ ಕೇಳಿದೀವಿ, CCTV ಫುಟೇಜ್ ನೀವು ಯಾಕೆ
ನಾನು ಆನ್ಸರ್ ಮಾಡ್ತೀನಿ, ನಾನು ಆನ್ಸರ್.
ಅವ್ರು
ಒಂದ್ ನಿಮಿಷ ಇರಿ ಸರ್,
ಕೊಡ್ತಾ ಇಲ್ಲ?
ಒಂದು ನಿಮಿಷ ಸರಿ ಸರ್, ಆಯ್ತು.
ಇರಿ ಸರ್, ಆಯ್ತು. ಕೂಗಾಟ ಅಲ್ಲ ಇಲ್ಲಿ, ಸ್ವಲ್ಪ
ಕೂಗಾಡ್ತಾ ಇಲ್ಲ,
ಕೂಗಾಡ್ತಾ ಇಲ್ಲ ನಾವು, ಅವ್ರು
ಸರ್.
ಕೂಗಾಡ್ತಾ ಇಲ್ಲ ನಾವು,
ಮಾತಾಡ್ತಾರೆ ಸರಿ ಇಲ್ಲ.
ನಾನು ಸಬ್ ಇನ್ಸ್ಪೆಕ್ಟರ್ಗೆ ಮಾತಾಡ್ತೀನಿ, ಸ್ವಲ್ಪ ಇರಿ.
ಕೂಗಾಡ್ತಾ ಇಲ್ಲ.
ಮಾತಾಡಿ ಆಯ್ತು.
FIR ಮಾಡ್ತೀವಿ ಇರಿ ಸರ್, FIR ಮಾಡ್ತೀವಿ.
SP ಅವ್ರಿಗೂ ಸಹ ನಾವು ಫೋನಲ್ಲ
ಯಾಕೆ ಅವ್ರ ಹತ್ರ ಯಾಕೆ ಕೂಗಾಡ್ತಾ ಇದ್ರಿ ನೀವು ಅಲ್ಲಿ?
ಅವ್ರು ಯಾಕೆ ಹೋಗಂತೆ?
ಮಾತಾಡ್ತಾ
ಫೋನ್ ಕಿತ್ಕೊಳಕ್ ಬಂದ್ರು,
ಸುಮ್ಮನೆ ಆಯ್ತು, ಕೂತ್ಕೊಳ್ರಿ ಅಲ್ಲಿ, ಕೂತ್ಕೊಳ್ರಿ,
ಇದೀವಿ.
ಫೋನ್ ಯಾಕೆ ಕಿತ್ಕೊಳಕ್ ಬಂದ್ರು ಅಂತ.
ಕೂತ್ಕೊಳ್ಳಿ, ಕೂತ್ಕೊಳ್ರಿ ಅಲ್ಲಿ, ಕೂತ್ಕೊಳ್ರಿ ಅಲ್ಲಿ.
ಕೊಡಿ ಕೊಡಿ, RTI application ಇದು ಕೊಡಿ,
ಏಯ್ ಲೈ ಮಾಡ.
ಸರ್
ಇಲ್ಲಿ
ಹಾ,
ಆಯ್ತು, ಕೊಡ್ತೀನಿ
ಕೊಡಿ, ಕೊಟ್ಬಿಟ್ಟು
ಫೋನ್ ಹೆಂಗ್ ಕಿತ್ಕೊಂಡ್ರು ಅವರು?
ಆಯ್ತು, ಇರ್ರಿ, ಕೂತ್ಕೊಳ್ರಿ ಅಲ್ಲಿ, ಆಯ್ತು
ಕಿತ್ಕೊಳಕ್ ಬಂದ್ರು. ಹಾ,
ಕೊಡ್ತಾ ಇಲ್ಲ ಇಲ್ಲಿ.
ಕೂತ್ಕೊಳ್ರಿ, ಆಯ್ತು ಆಯ್ತು, ನೀವು ಲೈವ್ ಮಾಡ್ಕೊ ಕೂತ್ಕೊಳ್ರಿ, ಆಯ್ತಲ್ಲಿ
ಆಯ್ತು, ಫೋನ್ ಕಿತ್ಕೊಳಕ್ಕೆ ಪರ್ಮಿಷನ್ ಕೊಟ್ಟಿದ್ಯಾರು? ಹಾ,
ಫೋನ್
10 ನಿಮಿಷ
ಫೋನ್
ಯಾಕೆ ಏನು
ಕೂತ್ಕೊಳ್ರಿ, ಹತ್ತೆ ಆಯ್ತು, 10 ನಿಮಿಷ
ಮುಟ್ಟೋ ಅಧಿಕಾರ ಯಾವ ಪೊಲೀಸರು ಮುಟ್ಟಂಗಿಲ್ಲ. ಹಾ ಹಾ,
ಹಾ ಕರ್ಸಿ ಅವರು, ಇವ್ರು ಕರ್ಸಿ.
ಕೂತ್ಕೊಳ್ರಿ ಅಲ್ಲಿ. ಸರ್ ಅದು ಗಂಡ ಮತ್ತೆ ಹೆಂಡತಿ ಮತ್ತೆ ಹೆಂಡತಿಯ
ಅಲ್ಲಿ ಒಂದು FIR ಮಾಡ್ಸಕ್ಕೆ ಒಂದು ಕಂಪ್ಲೇಂಟ್ ಮಾಡ್ಕೊಂಡು FIR ಮಾಡ್ಸಕ್ಕೆ ಅದೇನ್
ಒಂದು ಫೋಟೋ, ಒಂದು RTI photo
ಸರ್ ಅದೇ FIR ಗೆ ಮಾತಾಡ್ತಾ ರೇ ಸ್ವಾಮಿ, FIR ಗೆ
4 ತಿಂಗಳಾಗ ಸರ್,
TV
ಮಾತಾಡ್ತಾ ಇದೀನಿ.
4 ತಿಂಗಳಾಗ ಸರ್.
sir ಮಾತಾಡಿ ಆಯ್ತು,
ಸರ್, 4 ತಿಂಗಳಿಗೆ ಹೆಸರು ಬಂದಾರ ಸರ್
ಮಾತಾಡ್ತಾ
ಮಾತಾಡಿ.
ಅವರು.
ಇಷ್ಟು ದಿವಸ ಬೇಕಿತ್ತಾ? 4 ತಿಂಗಳು ಬೇಕಾ?
4 ತಿಂಗಳಿಗೆ ಹೆಸರು ಬಂದಾರ ಅವರು.
4 ತಿಂಗಳು
ಮಾತಾಡ್ತಾ ಇರೋದು ಈಗ.
ಎಲ್ಲೆಲ್ಲಿ ಆಗಿರೋ ಡೇಟ್ ನೋಡಿ,
ಬೇಕಿತ್ತಾ?
ಅವ್ರ ಅಕ್ಕ ಅವರು ಅಲ್ಲಿ ಎಷ್ಟಲ್ಲಿ ಬಂದಾರೆ ನೋಡಿಲ್ಲ ನೀವು ಅವ್ರನ್ನ?
ಎಲ್ಲೆಲ್ಲಿ ಆಗಿರೋ ಡೇಟ್ ನೋಡಿ,
ಮೇಡಮ್, ನೋಡಿಲ್ಲ ನೀವು ಅವ್ರನ್ನ?
ಆಯ್ತು ತಡಿಯಪ್ಪ ನಾಗರಾಜು, ಆಯ್ತು.
ಡೇಟ್ಗಳು ನೋಡಿ, ಹೋಗ್ಲಿ, ಎಷ್ಟು ಡೇಟ್ ಹಾಕ್ಬೇಕು.
ಸೌಂಡ್ ಕೇಳಿಸ್ತಾರ ಇರ್ರಿ.
ಒಂದು ಅವಕಾಶ ಕೊಡೋಣ, ಒಂದು ಅವಕಾಶ ಕೊಡೋಣ.
ಅದೇ ಸರ್, ಅಸಾಲ್ಟ್ ಅದು ಹೆಂಡತಿ ಮತ್ತೆ ಹೆಂಡತಿ ತಮ್ಮ.
ನೋಡಿ, ಬಡಬಗ್ಗರಿಗೆ ಯಾವುದೇ ರೀತಿ ಪೊಲೀಸ್ ಸ್ಟೇಷನ್ ಬಂದ್ರೆ ನ್ಯಾಯ ಸಿಗಲ್ಲ. ಯಾರು ದುಡ್ಡಿರುತ್ತೋ, ಯಾರು ಬಲಾಡಿ MLAಗಳು ಇರ್ತಾರೋ, ಇವ್ರು ಯಾವಾಗ ಪೊಲೀಸವ್ರಿಗೆ ದುಡ್ಡು ಕೊಡ್ತಾರೋ ಅಂಥವ್ರಿಗೆ ಕೆಲಸ ಮಾಡುವಂಥ ಪೊಲೀಸ್ ಸ್ಟೇಷನ್ ಇದು, ಬೆಳ್ಳೂರು ಪೊಲೀಸ್ ಸ್ಟೇಷನ್. ಏಕೆಂದರೆ ನಾವು 4 ತಿಂಗಳಿಂದ ಹುಡುಗ ಅಲಿತಾವನೆ, ಅವನಿಗೊಂದು FIR ಮಾಡಿಲ್ಲ, ಅವನು ನ್ಯಾಯನೂ ಕೊಡಿಸಿಲ್ಲ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ಒಂದು ರಿಯಲ್ ಎಸ್ಟೇಟ್ ದಂಧೆ, ಮಾಫಿಯಾ. ಯಾವುದು ಹಣ ಯಾರು ಕೊಡ್ತಾರೆ ಅವ್ರ ಹಿಂದೆ ಹೋಗುವಂಥ ಈ ಪೊಲೀಸ್ ಇಲಾಖೆ. ಇಂಥ ವ್ಯವಸ್ಥೆ ಇವತ್ತು ನಮ್ಮ ಮಂಡ್ಯ SP Mallikarjun ಅವ್ರಿಗೂ ಈ ಲೈವ್ ಮುಖಾಂತರ ನೋಡ್ತಾ ಇದ್ದೀವಿ. SP ಅವರು ಇದ್ರ ಬಗ್ಗೆ ಗಮನ ಕೊಡಬೇಕು. ನೀವು SP ಆಗ್ಬಿಟ್ಟು ಬರೀ ಮಂಡ್ಯದಲ್ಲಿ ಕುತ್ಕೊಂಡ್ಬಿಟ್ರೆ ಆಗೋದಿಲ್ಲ, ಎಲ್ಲ ಸ್ಟೇಷನ್ಗಳಿಗೆ ಇದು ಮಾಡಬೇಕು. ಇಲ್ಲಿ ನಾಗಮಂಗಲದ CPI Niranjan ಅವ್ರಿಗೂ ಹೇಳ್ತಾ ಇದ್ದೀವಿ, ನಿಮ್ಮ ಕಚೇರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆದರೂ ನಿಮ್ಮ ಬೇಜವಾಬ್ದಾರಿತನ ಇದು.
ನಿಮ್ಮ ಬೇಜವಾಬ್ದಾರಿತನದಿಂದ ನಾವು ಇವತ್ತು ಇಲ್ಲಿ ಬರ್ಬೇಕಾದ ಪರಿಸ್ಥಿತಿ ಬಂತು. ದಯವಿಟ್ಟು ಇನ್ನೂ ಲೈವ್ ನಡೀತಾ ಇರುತ್ತೆ, ಏನ್ ಮಾಡ್ತಾರೆ ಅಂತ ನಾವು ತೋರಿಸ್ತಾ ಇರ್ತೀವಿ. ಏನ್ ದೌರ್ಜನ್ಯ ಮಾಡ್ತಾರೆ ಪೊಲೀಸರು ಅಂದ್ರೆ ಆಹಾ.
12ನೇ ತಿಂಗಳಲ್ಲೇ CPI ಅವ್ರಿಗೆ ಕಂಪ್ಲೇಂಟ್ ಮಾಡಿದೆ. 2/12/2024ರಲ್ಲೇ CPI ಅವ್ರಿಗೆ ಕಂಪ್ಲೇಂಟ್ ಮಾಡೋಕ್ಕೆ ಮಾಡಿದ್ದಾರೆ. 7ನೇ ತಿಂಗಳು 7ನೇ ತಾರೀಕು 7/12 2/12 ಗಲಾಟೆ ಆಗಿದೆ. 2/12 ಗಲಾಟೆಯಾಗಿ 7/12ಕ್ಕೆ CPI ಅವರು ಕಂಪ್ಲೇಂಟ್ ಆಗಿದೆ. CPI ಅವರು ಕಂಪ್ಲೇಂಟ್ ಆದ್ರೂ ಸಹ ಇದುವರೆಗೂ ಅವರು ಸ್ಥಳೀಯ ಸ್ಟೇಷನ್ಗೆ, ಗ್ರಾಮಾಂತರ ಬೆಳ್ಳೂರು ಪೊಲೀಸ್ ಠಾಣೆಗೆ ಯಾವುದೇ ಒಂದು ಡೈರೆಕ್ಷನ್ ಕೊಟ್ಟಿಲ್ಲ. ಏನಕ್ಕೋಸ್ಕರ ಕೊಟ್ಟಿಲ್ಲ? ಅವರು ಎಲ್ಲ ಕಂಟ್ರೋಲ್ ಅವರು ಇದಿರ್ತದೆ. ಹಾಗಾಗಿ ಮೌಖಿಕವಾಗಿ ಮಾನ್ಯ SP ಅವ್ರಿಗೂ ಮಂಡ್ಯದಲ್ಲಿ ಭೇಟಿಯಾಗಿ SP ಅವ್ರಿಗೂ ಸಹ ಹೇಳಿದ್ದೀವಿ. ಅವರು SP ಅವರು ಸಹ ಈ ಕಡೆ ಯಾತಕ್ಕೆ ಗಮನ ಹರಿಸಿಲ್ಲ, ಅದೇ ಪ್ರಶ್ನಾತೀತವಾಗಿದೆ. ಅಟ್ಲೀಸ್ಟು ಅವ್ರು ಕಂಪ್ಲೇಂಟ್ ಕೊಡೋಕೆ ಬಂದಿರೋರ ಮೇಲೂ ದೌರ್ಜನ್ಯ ಮಾಡಿದ್ದಾರೆ ಇಲ್ಲಿ ಪೊಲೀಸ್ ಸಿಬ್ಬಂದಿಗಳು. ಕಂಪ್ಲೇಂಟ್ ಯಾರು ಮಾಡಕ್ ಬಂದಿದ್ದಾರೆ ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಇವರು ಮೇಡಮ್ ಅವರು ಹೇಳ್ತಾವ್ರೆ CCTV CC camera ಇದೆ, CC camera ಇದೆ, ನೀವು ಯಾತಕ್ಕೆ ರೆಕಾರ್ಡ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಾರೆ.
3.5 ತಿಂಗಳು ಮುಂಚೆಲೆ ಹಾಕಿದ್ರೆ ಅದು ಆಟೆ.
CC ಕ್ಯಾಮ್ರಾದು ಫುಟೇಜ್ ಸಹ ಕೇಳಿದೀವಿ ನಾವು. ಮಾನ್ಯ ಹಿರಿಯ ಅಧಿಕಾರಿಗಳು ತೋರ್ಸಕ್ಕೆ CCTV ಇದ್ರದ್ದು ಕೇಳಿದ್ದೆ. ಆದ್ರೂ ಸಹ CCTVದು ಫುಟೇಜ್ ಕೊಟ್ಟಿಲ್ಲ ಇದುವರೆಗೆ. ಈಗ ಹೇಗೆ ನಂಬೋದೀಗ? ಈಗ ಅವರೇ ಸರಿಯಾಗಿರ್ತಾರ, ಪೊಲೀಸರೇ ಸರಿಯಾಗಿರ್ತಾರ ಎಲ್ಲ ವಿಷಯದಲ್ಲೂ? ಸಾರ್ವಜನಿಕರು ಹಾಗಾದ್ರೆ ಎಲ್ಲ ತಪ್ಪಾಗಿದ್ದಾರಾ? ಯಾಕೆ ಈ ತರ ಮಾಡ್ತಾ ಇದ್ದಾರೆ? ಅದೇ ಎರಡು ಕುಟುಂಬಗಳಲ್ಲಿ ಏನು ಗಲಾಟೆಗಳಾಗಿದೆ ಆಗ್ಲಿ, ಯಾಕೆ ಸಹಜವಾಗಿ ಗಲಾಟೆಗಳಾಗುತ್ತೆ, ಎಲ್ಲ ಪ್ರತಿಯೊಂದು ಹಾಗೆ ಆಗುತ್ತೆ, ಪ್ರತಿಯೊಂದು ಕುಟುಂಬದಲ್ಲೂ ಹಾಗೆ ಆಗುತ್ತೆ.
ಅದು ಕೋರ್ಟಲ್ಲಿ ನಡ್ಕೊಳುತ್ತೆ, ಕೋರ್ಟ್ ಕೇಸಲ್ಲಿ ಇದೆ, ಅದು ಕೋರ್ಟ್ ನಡ್ಕೊಳ್ಳಿ.
ಆದ್ರೆ ಕರ್ಸಿ ಏನಾದ್ರು ತೀರ್ಮಾನ ಮಾಡಿ ಕಳಿಸ್ಬೇಕು. ಇದು ಕೋರ್ಟಿಂದ ಸೂಚನೆ ಬಂದಿರೋದು. ಕೋರ್ಟಿಂದ ಸೂಚನೆ ಬಂದಾಗ ಆ ವ್ಯಕ್ತಿ ಹೋಗಿದ್ದಾನೆ ವಿನಃ ಅವ್ರ ಮನೆಗೆ ಹಾಗೆ ಏಕಾಏಕಿ ಹೋಗಿ ನುಗ್ಗಿಲ್ಲ. ಆದ್ರೆ ಕಂಪ್ಲೇಂಟ್ ತಗೊಂಡು FIR ಹಾಕಿ ತನಿಖೆ ಮಾಡೋದು ಇವ್ರ ಜವಾಬ್ದಾರಿ, ಪೊಲೀಸ್ನವ್ರ ಜವಾಬ್ದಾರಿ. ಆದ್ರೆ ಆ ಜವಾಬ್ದಾರಿಯಿಂದನೇ ನುಣ್ಸ್ಕೋತಾ ಇದ್ದಾರೆ. ಇಲ್ಲಿಯ ಇನ್ಸ್ಪೆಕ್ಟರ್ ರವಿಕುಮಾರ್ ಅಂತ ಹೇಳಿ ಅಂತ ಈಗ ಅವರು ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ. ಅದೇ 2ನೇ ತಾರೀಕಿಗೆ ಡಿಸೆಂಬರ್ ತಿಂಗಳಲ್ಲಿ ಆಗಿರೋದು. ಇದನ್ನುವರೆಗೂ ಸಹ ಯಾವುದೇ ಒಂದು ಕಂಪ್ಲೇಂಟ್ ಆಗಲಿ, ಇವರು ಈಗ ಹೇಳ್ತಾ ಇದ್ದಾರೆ ನಾವೀಗ FIR ಹಾಕೊಳ್ತೀವಿ, ಕಂಪ್ಲೇಂಟ್ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಈಗ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟು ದಿನ ಏನ್ ಮಾಡ್ತಾ ಇದ್ರು ಇವರು? ಕಂಪ್ಲೇಂಟ್ ತಗೊಳ್ಳೋ 4 ತಿಂಗಳಿಂದ 3-4 ತಿಂಗಳಿಂದ ಏನ್ ಮಾಡ್ತಾ ಇದ್ರು?
4 ತಿಂಗಳಿಂದ. ಅದು ಒಂದ್ ಕಡೆ ಅಲ್ಲ, 4-5 ಕಡೆ ಕೊಟ್ಟಿದ್ದಾರೆ.
ಆದ್ರೆ ಇಷ್ಟು ದಿನ ಇವರು ಬೇಕಾ ಕಂಪ್ಲೇಂಟ್, ಒಂದು ಕಂಪ್ಲೇಂಟ್ ತಗೊಳಕ್ಕೆ ಇನ್ಯಾವ ರೀತಿಯಲ್ಲಿ ಇವರು ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ ಇವರು? ಹಾಗಾಗಿ ಬರ್ಲಿ ಅವರು ಇನ್ಸ್ಪೆಕ್ಟ್ರು, ಅವರಿಂದನೇ ಒಂದೆರಡು ಮಾತುಗಳು ಕೇಳೋಣ, ಕೇಳಿ ಅವರಿಂದನೂ ಒಂದು ಮಾಹಿತಿ ತಗೊಳ್ಳೋಣ.
ಈಗ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರು, ನಿಮಿಷಪ್ಪ.
ಎಷ್ಟೊತ್ತಿಗೆ ಬರ್ತಾರೆ ಸರ್? ಎಲ್ಲಿ ಹೋಗಿದ್ದಾರೆ ಸರ್ ಅವರು? ಹಾಂ.
ಈಗ ಹೇಳಿದ್ರು ಏನೋ ಗಂಡ ಹೆಂಡತಿ ಸಮಸ್ಯೆ ಅಂತ. ಗಂಡ ಹೆಂಡತಿ ಸಮಸ್ಯೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಕೋರ್ಟ್ ಪ್ರಕಾರ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ. ನಾವು ಇಲ್ಲಿ ಒಂದು ಫ್ಯಾಮಿಲಿ ಬಗ್ಗೆ ಮಾತಾಡಕ್ ಬಂದಿಲ್ಲ. ಅದೇನು ಕಾನೂನಲ್ಲಿ ಕೋರ್ಟಲ್ಲಿ ಇದೆ, ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ. ಯಾರ್ದು ಇದು, ಯಾರು ಗಂಡ ಹೆಂಡತಿ ಸಂಬಂಧ, ಭಾಳ ಒಂದು ಸಂತೋಷ, ಭಾಳ ಅವ್ರ ಸಂಬಂಧ. ನಾವು ಬಂದಿರೋ ವಿಚಾರ ಏನು ಅಂದ್ರೆ, 4 ತಿಂಗಳಿಂದ ಕಂಪ್ಲೇಂಟ್ ಆಗಿ ಒಂದು FIR ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಈ ಪೊಲೀಸರ ಬೇಜವಾಬ್ದಾರಿ ಏನು? ಇಲ್ಲಿ ಪೊಲೀಸ್ ಇಲಾಖೆ ಏನು ಕೆಲಸ ಮಾಡ್ತಾ ಇದೆ? ನಮ್ಮ ಮಂಡ್ಯ ಜಿಲ್ಲಾ SP ಮಲ್ಲಿಕಾರ್ಜುನ್ ಅವ್ರು ಏನು ಮಾಡ್ತಾವ್ರೆ? ನಾಗಮಂಗಲ ಸರ್ಕಲ್ ಇನ್ಸ್ಪೆಕ್ಟರ್ ನಿರಂಜನ್ ಏನು ಮಾಡ್ತಾ ಇದ್ದಾರೆ? ಇದ್ರ ಬಗ್ಗೆ ನಾವು ಮಾಹಿತಿ ಕೇಳ್ತಾ ಇದೀವಿ. ಜನಸಾಮಾನ್ಯರಿಗೆ ನ್ಯಾಯ ಕೊಡುವಂತ ಆಗದೆ ಇರುವಂಥ ಪೊಲೀಸ್ ಇಲಾಖೆಗಳು ಏನಕ್ಕೆ ಬೇಕು? ಜನಸ್ನೇಹಿ ಪೊಲೀಸ್ ಆಗಬೇಕು. ಇಲ್ಲಿ ದೌರ್ಜನ್ಯ ಪೊಲೀಸ್ ಇಲಾಖೆ ಆಗಿದೆ. ಅದಕ್ಕೋಸ್ಕರ ನಾವು ಮತ್ತೆ ಇನ್ಸ್ಪೆಕ್ಟರ್ ಬರೆದ ಮೇಲೆ ಇನ್ನೊಂದು ಲೈವ್ ಬರ್ತೀವಿ. ಎಲ್ಲರಿಗೂ ನಮಸ್ಕಾರ. ಮುಂದೆ ಇಲ್ಲಿ ಇನ್ಸ್ಪೆಕ್ಟರ್ ಬಂದ ಮೇಲೆ ಏನಾಗುತ್ತೆ ಅನ್ನೋದನ್ನ ನಾವು ನಿಮಗೆ ಡೈರೆಕ್ಟ್ ಲೈವ್ ಮುಖಾಂತರ ತೋರಿಸ್ತೀವಿ. ಎಲ್ಲರಿಗೂ ನಮಸ್ಕಾರ.